ಕೋಲಾರದ ಪೆಮ್ಮಶೆಟ್ಟಿಹಳ್ಳಿ ಡೇರಿ ಅಧ್ಯಕ್ಷತೆಗೆ ಸೋಮಶೇಖರ್ ಆಯ್ಕೆಯಾದರು. ಕೋಲಾರ ತಾಲೂಕಿನ ಪೆಮ್ಮಶೆಟ್ಟಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಪಿ.ಎಂ. ಸೋಮಶೇಖರ್ ಅವರು ಆಯ್ಕೆಯಾಗಿದ್ದಾರೆ. ಭಾನುವಾರ ನಡೆದ ಚುನಾವಣೆಯಲ್ಲಿ ಸೋಮಶೇಖರ್ ಬಹುಮತಗಳ ಅಂತರದಿಂದ ವಿಜೇತರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷರು, ಹಾಲು ಡೇರಿಯನ್ನು ಮಾದರಿಯನ್ನಾಗಿ ಮುನ್ನಡೆಸುವ ಮೂಲಕ ರೈತರ ಉನ್ನತಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಮಾಜಿ ಸಚಿವ ವರ್ತೂರ್ ಪ್ರಕಾಶ್, ದಳಪತಿ ಸಿಎಂಆರ್ ಶ್ರೀನಾಥ್, ಪೆಮ್ಮಶೆಟ್ಟಿಹಳ್ಳಿ ಪಂಚಾಯಿತಿ ಸದಸ್ಯೆ ಪದ್ಮಾ ಮುನೇಗೌಡ, ವಕೀಲ ಮುನಿರಾಜು, ಮುಖಂಡರಾದ ಚಂದ್ರಪ್ಪ, ಮುನೇಗೌಡ, ರಾಜೇಶ್, ವೀರಭದ್ರಪ್ಪ, ಶ್ರೀನಿವಾಸ್ ಗೌಡ, ಡೇರಿ ಸದಸ್ಯರಾದ ಎಸ್ ಮುನಿಯಪ್ಪ, ರಾಮಚಂದ್ರ ಗೌಡ, ನಾರೆಪ್ಪ, ಅಶ್ವಥ್ ಗೌಡ, ಮುನಿ ಬಚ್ಚಪ್ಪ, ತಿಮ್ಮರಾಜು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಚುನಾವಣಾ ಅಧಿಕಾರಿಯಾಗಿ ವೆಂಕಟೇಶ್ ಬಾಬು, ಡೇರಿ ಕಾರ್ಯದರ್ಶಿ ಮುನೇಗೌಡ, ಸಹಕಾರ ಸುರೇಶ್ ಬಾಬು ಕರ್ತವ್ಯ ನಿರ್ವಹಿಸಿದರು.
ನಮಸ್ಕಾರ, ಸೋಮಶೇಖರ್ ಅಂತ ನಾನು ಪೆಂಶೆಟ್ನಲ್ಲಿ ಡೈರಿನಲ್ಲಿ ಅಧ್ಯಕ್ಷರನ್ನಾಗಿ ಮಾಡವ್ರೆ. ನನ್ನ ಅಧ್ಯಕ್ಷರು ಮಾಡಿರೋರು ಎಲ್ಲರಿಗೂ, ನಮ್ಮ ಇವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ, ಲಾಯರ್ ಮುನ್ರಾಜಣ್ಣವರು, ವೀರಭದ್ರಣ್ಣವರು, ಚಂದ್ರಣ್ಣವರು, ಮುನ್ಬಚ್ಚಪ್ಪನವರು, ರಾಮಚಂದ್ರ ಗೌಡರು, ವಿಶ್ವನಾಥ್ ಗೌಡರು, ಮುತ್ತಾಯಪ್ಪನವರು, ಇವರೆಲ್ಲನೂ, ಪದ್ಮಮ್ಮ ಅವರು, ಇವರೆಲ್ಲ ಇದು ಮಾಡಿ ಡೈರಿನಲ್ಲಿ ಬೆಂಬಲ ಕೊಟ್ಟು ನಮ್ಮನ್ನ ಗೆಲ್ಸವ್ರೆ ಅವ್ರ.